ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಥೈರಾಯ್ಡ್ ಕಾಯಿಲೆಯ ಬಗ್ಗೆ ತಿಳಿದುಕೊಳ್ಳೋಣ. ಇದರಲ್ಲಿ ಎರಡು ಥರ ಕಾಯಿಲೆಗಳು ಬರುತ್ತವೆ. ಒಂದು ಹೈಪೋಥೈರಾಯ್ಡಿಸಮ್, ಎರಡನೇದು ಹೈಪರ್ ಥೈರಾಯ್ಡಿಸಮ್. ಈಗ ನಾವು ಮೊದಲನೆಯ ಹೈಪೋಥೈರಾಯ್ಡಿಸಮ್ ಬಗ್ಗೆ ಅರ್ಥ ಮಾಡಿಕೊಳ್ಳೋಣ. ನೋಡಿ, ಹೈಪೋಥೈರಾಯ್ಡಿಸಮ್ ಬಂದಾಗ ಆಗುವಂತಹ ಲಕ್ಷಣಗಳು. ಮೊದಲನೇದಾಗಿ ತೂಕ ಹೆಚ್ಚಾಗುವಿಕೆ, ಮುಖಬಾವು ಬರುವುದು, ಹೊಟ್ಟೆ ನೋವು ಹಾಗೂ ಭಾರ ಆಗುವಿಕೆ, ಆಹಾರ ಸೇವನೆ ಕಡಿಮೆಯಾಗುವುದು, ದಿನಾಲು ಮುಂಜಾನೆ ವೇಳೆಯಲ್ಲಿ ಸುಸ್ತಾಗುವಿಕೆ, ಕೆಲವೊಬ್ಬರಲ್ಲಿ ಗಂಟಲು ಕೂಡ ಬಾವು ಬರುತ್ತದೆ ಮತ್ತು ನಿಮ್ಮ ಹಾರ್ಟ್ ರೇಟ್ ಕಡಿಮೆ ಪ್ರಮಾಣದಲ್ಲಿ ಇರುತ್ತದೆ, ಕೂದಲು ಉದುರುವಿಕೆ, ಮಲಬದ್ಧತೆ ತೊಂದರೆ, ನಿಮಗೆ ಮನಃಶಾಂತಿ ಎಂಬುವುದು ಇರುವುದಿಲ್ಲ. ಇವುಗಳು ಪುರುಷರಲ್ಲಾಗಲಿ ಮತ್ತು ಸ್ತ್ರೀಯರಲ್ಲಾಗಲಿ ಹೈಪೋಥೈರಾಯ್ಡಿಸಮ್ ಕಾಯಿಲೆಯು ಬಂದಾಗ ಆಗುವಂತಹ ಲಕ್ಷಣಗಳು. ನೋಡಿ, ಅದಕ್ಕಾಗಿ ಸ್ತ್ರೀಯರು ಥೈರಾಯ್ಡ್ ಕಾಯಿಲೆ ಬಂದರೆ ಆಲಸಿತನ ಮಾಡಬಾರದು. ಏಕೆಂದರೆ monthly period time to time ಸರಿಯಾಗಿ ಆಗುವುದಿಲ್ಲ. ಇದು ಅಷ್ಟೇ ಅಲ್ಲದೆ ಗರ್ಭಿಣಿಯ ವೇಳೆಯಲ್ಲಿ ನಿಮ್ಮ ಥೈರಾಯ್ಡ್ ಬಹಳ ಆಲೋಚನೆಯಿಂದ ಕಂಟ್ರೋಲ್ ಪ್ರಮಾಣದಲ್ಲಿ ಇಟ್ಟುಕೊಳ್ಳಬೇಕು. ಒಂದು ವೇಳೆ ಗರ್ಭಿಣಿ ಟೈಮ್ನಲ್ಲಿ ನಿಮ್ಮ ಥೈರಾಯ್ಡ್ ಜಾಸ್ತಿ ಇದ್ದರೆ ಆಗುವಂತಹ ಪರಿಣಾಮ ಅದು ಏನೆಂದರೆ, ಹುಟ್ಟುವಂತಹ ಮಕ್ಕಳು ಯಾವುದೇ ಒಂದು ಅಂಗಾಂಗಗಳಿಂದ ಕುಂಠಿತವಾಗಿ ಹುಟ್ಟುತ್ತವೆ. ಅದಕ್ಕಾಗಿ ನಿಮ್ಮ ಕಾಯಿಲೆ ಕಂಟ್ರೋಲ್ ಅಂದರೆ 2ರಿಂದ 4ರ ಒಳಗಡೆ, ಇದು ಸ್ತ್ರೀಯರಲ್ಲಾಗಲಿ ಮತ್ತು ಪುರುಷರಲ್ಲಾಗಲಿ ಈ ಪ್ರಮಾಣದಲ್ಲಿ ಇಟ್ಟುಕೊಳ್ಳಬೇಕು. ಹಾಗೂ ಈ ಕಾಯಿಲೆಗೆ ಕೋಬೀಜ್ ಹಾಕಿ ಮಾಡಿರುವಂತಹ ಯಾವುದೇ ಆಹಾರವನ್ನಾಗಲಿ ಮತ್ತು ಪದಾರ್ಥಗಳನ್ನಾಗಲಿ ಸೇವಿಸಬಾರದು. ಇದನ್ನೊಂದನ್ನು ಬಿಟ್ಟು ಉಳಿದ ಎಲ್ಲ ತರಹದ ಆಹಾರವನ್ನು ನೀವು ಸೇವಿಸಬಹುದು. ಅದಕ್ಕಾಗಿ ನಿಮ್ಮ ಥೈರಾಯ್ಡ್ ಅಂದರೆ ಹೈಪೋಥೈರಾಯ್ಡಿಸಮ್ ಬಗ್ಗೆ ಕಾಳಜಿ ಇರಲಿ. ನಮಸ್ಕಾರ.